ನಮಸ್ತೆ ಗೆಳೆಯರೆ, ಇವತ್ತು ಇನ್ನೊಂದು ಕಥೆ. ಈ ಕಥೆಯಲ್ಲಿ ಏನು ಅಂತಂದರೆ, ಒಬ್ಬ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಪ್ರಾಯದ ಒಬ್ಬ ಹುಡುಗ, ಅವನಿಗೇನಾಗಿದೆ, ಅನಾರೋಗ್ಯ ಪೀಡಿತನಾಗಿ ಬಹಳಷ್ಟು ಔಷಧಿಗಳನ್ನು ಮಾಡಿದರೂ ಕೂಡ ಏನು ಪರಿಣಾಮ ಆಗದೆ ಕೊನೆಗೆ ಆಸ್ಪತ್ರೆಗೆ ಸೇರಿ ಅಲ್ಲಿ ಜೀವನ್ಮರಣದ ಒಂದು ಪರಿಸ್ಥಿತಿಯಲ್ಲಿ ಅವನು ಇರ್ತಾನೆ. ಮನೆಯವರೆಲ್ಲ ಆಸೆ ಬಿಟ್ಟು ಬಿಟ್ಟಿದ್ದಾರೆ. ವೈದ್ಯರಿಗೆ ಇದು ಏನು ಸಮಸ್ಯೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಈ ಥರದ ಒಂದು ಪರಿಸ್ಥಿತಿ. ಅವನು ಕೂಡ ತಾನೇನು ಬದುಕುವುದಿಲ್ವೋ ಏನು ಅಂತ ಹೇಳಿ ಯೋಚನೆಗೆ ಬಂದು, ಅಷ್ಟೇ ಮುಗೀತು, ನನ್ನ ಕಥೆ ಮುಗೀತು ಎನ್ನುವಂಥ ಒಂದು ಒಂದು ವಿಚಾರದಲ್ಲಿರ್ತಾನೆ. ಹೀಗೆ ತುಂಬ ಬೇಜಾರಲ್ಲಿ ಆ ಹುಡುಗ ಇದ್ದಾವಾಗ ಅವನಿಗೆ ಅದೇ ಸುಸ್ತಾಗಿ ಒಂದು ಸ್ವಲ್ಪ ಜೊಂಬು ಹತ್ತುತ್ತದೆ. ಆಗ ಇದ್ದಕ್ಕಿದ್ದ ಹಾಗೆ ಒಂದು ಪ್ರಕಾಶಮಾನವಾದಂತಹ ಒಂದು ಬೆಳಕು ಅವನ ಕಣ್ಣಿಗೆ ಕಾಣಿಸ್ತದೆ. ಅಲ್ಲಿ ಭಗವಂತ ಇರ್ತಾನೆ. ಆ ಭಗವಂತನನ್ನು ನೋಡಿ ಇವನಿಗೆ ದುಃಖ ಉಕ್ಕಿ ಬರ್ತದೆ. ಇವನು ಹೇಳ್ತಾನೆ, ಅಯ್ಯ ಭಗವಂತ, ನಾನು ಏನು ಅನ್ಯಾಯ ಮಾಡಿದ್ದೇನೆ, ಏನು ತಪ್ಪು ಮಾಡಿದ್ದೇನೆ, ನನಗೆ ಇನ್ನೂ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಅಷ್ಟೇ, ಈ ಥರ ಒಂದು ದೊಡ್ಡ ಸಮಸ್ಯೆ ಸುಳಿಗೆ ನನ್ನನ್ನು ಸಿಲುಕಿಸಿ ಹಾಕಿದೆಯಲ್ಲ, ನಾನು ಏನು ಮಾಡಲಿ ಈಗ ಅಂತ ಹೇಳಿ ಹೇಳ್ತಾನೆ. ಆಗ ಭಗವಂತನಿಗೆ ಒಂದು ಮುಗುಳ್ನಗೆ ಬರುತ್ತೆ. ಅದನ್ನು ನೋಡಿದ ಹುಡುಗನಿಗೆ ಮತ್ತಷ್ಟು ವ್ಯಥೆ ಆಗುತ್ತೆ. ಹೇಳ್ತಾನೆ, ನಾನು ನನ್ನ ಕಷ್ಟವನ್ನು ಹೇಳ್ಕೊಂಡ್ರೆ ನೀನು ಈ ಥರ ಮುಗುಳ್ನಾಗ್ತಾ ಇದೆಯಲ್ಲ ಅಂತ. ಆಗ ಭಗವಂತ ಹೇಳ್ತಾನೆ, ಇದರಲ್ಲಿ ನನ್ನದೇನೂ ಇಲ್ಲ, ನೀನು ಏನನ್ನು ಬಯಸ್ತೀಯೋ ಅದನ್ನೇ ನಾನು ಕೊಡುವವನು. ನೀನು ಇನ್ನು ನಾನು ಬದುಕುವುದೇ ಇಲ್ಲ, ನನಗೆ ಸಾವು ನಿಶ್ಚಿತ ಅಂತ ಹೇಳಿ ನಿರ್ಧಾರ ಮಾಡಿ ಕೂತು ಬಿಟ್ಟ ಮೇಲೆ ನಾನು ನಿನಗೆ ಯಾವ ರೀತಿಯ ಸಹಾಯ ತಾನೇ ಮಾಡಲಿಕ್ಕೆ ಸಾಧ್ಯ? ಅದಲ್ಲ, ನೀನೇನು ಮಾಡಬೇಕು, ನಾನು ಬದುಕ್ತೇನೆ, ನನಗೆ ಏನೂ ತೊಂದರೆ ಆಗಲಿಲ್ಲ ಎನ್ನುವಂಥ ಒಂದು ಧನಾತ್ಮಕವಾದಂತಹ ದೃಷ್ಟಿಕೋನದಿಂದ ನೀನು ನನ್ನನ್ನು ಪ್ರಾರ್ಥನೆ ಮಾಡಿದರೆ ನಾನು ಅದಕ್ಕೆ ಅನುಕೂಲಕರವಾದಂತಹ ಒಂದು ವರವನ್ನು ಕೊಡ್ತೇನೆ. ನೀನು ಏನು ನಾನಿನ್ನು ಈ ಬದುಕುವುದೇ ಇಲ್ಲ ಎನ್ನುವಂತಹ ದೃಷ್ಟಿಯಿಂದ ನೀನು ಇದ್ದಾವಾಗ ನಾನು ಏನು ತಾನೇ ನಿನಗೆ ಸಹಾಯ ಮಾಡಲಿಕ್ಕಾಗ್ತದೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅವನ ಮೈಯಲ್ಲಿ ಒಂದು ಥರ ವಿದ್ಯುತ್ ಸಂಚಾರ ಆದಾಗ ಆಗ್ತದೆ. ಅವನಿಗೆ ಕೂಡಲೇ ಅವನಿಗೊಂದು ಛಲ ಬರ್ತದೆ, ಹೌದು ನನಗೇನು ಆಗಲಿಲ್ಲ, ಸುಮ್ಮನೆ ಈ ಥರ ಇದ್ದೆ ನಾನು, ನಾನು ಹುಷಾರಾಗ್ತೇನೆ, ನಾನು ನನ್ನ ಮನೆಗೆ ಹೋಗ್ತೇನೆ ಅಂತೆಲ್ಲ ಅವನು ಧನಾತ್ಮಕವಾಗಿ ಚಿಂತನೆ ಮಾಡಲಿಕ್ಕೆ ಶುರು ಮಾಡ್ತಾನೆ. ಪರಮಾಶ್ಚರ್ಯ, ಎರಡು ಮೂರು ದಿನಗಳ ಒಳಗಡೆ ಅವನು ಸಂಪೂರ್ಣ ಗುಣಮುಖನಾಗಿ ಅವನು ಮನೆಯನ್ನು ಸೇರಿಕೊಳ್ತಾನೆ. ಆ ನಂತರ ತನ್ನ ಪ್ರತಿಯೊಂದು ಕಾರ್ಯಕ್ಷೇತ್ರದಲ್ಲಿಯೂ ಹಾಗೆ ನನ್ನಿಂದ ಆಗ್ತದೆ, ನಾನು ಮಾಡಬಲ್ಲೆ ಅನ್ನುವಂಥ ಒಂದು ದೃಷ್ಟಿಕೋನವನ್ನು ಬೆಳೆಸ್ತಾನೆ. ಅವನ ಜೀವನದಲ್ಲಿ ಸಫಲನಾಗ್ತಾನೆ. ಇದು ಕಥೆ.
ನಾವು ಏನು ಯಾವುದೇ ಒಂದು ಕೆಲಸ ನಮಗೆ ಅದು ಪ್ರತಿಫಲ ಏನು ಯಶಸ್ಸಾಗ್ತದೋ ಅಪಯಶಸ್ಸಾಗ್ತದೋ ನಮಗೆ ಗೊತ್ತಿಲ್ಲ. ಭವಿಷ್ಯದ ವಿಚಾರ ನಮಗೆ ಹೇಗೆ ತಾನೇ ಗೊತ್ತಾಗಲಿಕ್ಕೆ ಸಾಧ್ಯ? ಹಾಗೆ ಅಂತ ಹೇಳಿ ನಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿರಬೇಕು. ನಾವು ಸದಾ ಒಳ್ಳೆಯದನ್ನೇ ಆಶಿಸಬೇಕು. ಇದು ಖಂಡಿತ ನನ್ನಿಂದ ಸಾಧ್ಯ, ನಾನು ಇದನ್ನು ಮಾಡಬಲ್ಲೆ, ನಾನು ಇದರಿಂದ ಜಯಿಸಬಲ್ಲೆ ಎನ್ನುವಂಥ ಒಂದು ಧನಾತ್ಮಕವಾದಂತಹ ದೃಷ್ಟಿಕೋನವನ್ನು ನಾವು ಬೆಳೆಸ್ಕೊಂಡ್ರೆ ನಾವು ಜೀವನದಲ್ಲಿ ಸಫಲರಾಗಲಿಕ್ಕೆ ಆಗ್ತದೆ. ಋಣಾತ್ಮಕವಾದಂತಹ ದೃಷ್ಟಿಕೋನ ನಮ್ಮನ್ನು ಹಿನ್ನಡೆಗೆ ದೂಡುತ್ತದೆ. ಅಂದರೆ ನನ್ನಿಂದ ಇದು ಆಗ್ತದೋ ಇಲ್ಲೋ, ನನ್ನಿಂದ ಆಗ್ಲಿಕ್ಕಿಲ್ಲ ಅಂತೆಲ್ಲ ನಾವು ಯೋಚನೆ ಮಾಡಿದರೆ ನಮ್ಮಿಂದ ಅದು ಸಾಧ್ಯವೇ ಆಗುವುದಿಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಈ ಕಥೆಯನ್ನ ನೋಡಬೇಕು. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.